ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಇದು ನನ್ನ ಶನಿವಾರದ ಮುಂಜಾನೆ. ನಾನು ನನ್ನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಹಾಗೆ ಟಿಫನ್ಗೆ ಇಡ್ಲಿಯನ್ನು ಸಹ ಮಾಡಿಕೊಂಡು ತಿಂದೆ ಆಯಿತು. ನಾನು ಇವತ್ತು ಮಧ್ಯಾಹ್ನದ ಊಟಕ್ಕೆ ಬೆಂಡೆಕಾಯಿ ಕುರ್ಮ ಹಾಗೆ ಚಪಾತಿಯನ್ನು ಮಾಡ್ತಾ ಇದ್ದೀನಿ ನೋಡಿ. ಅದಕ್ಕೆ ನಾನು ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ನಾನು ಒಂದು ಪೇಸ್ಟ್ ಮಾಡ್ಕೊಂಬರ್ತೀನಿ. ಅದಕ್ಕೂ ಮುಂಚೆ ಆನಿಯನ್, ಟೊಮ್ಯಾಟೊ ಹಾಗೆ ಬೆಳ್ಳುಳ್ಳಿಯನ್ನು ಸಹ ನಾನು ಹುರ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಖಾರದ ಪೌಡರ್ ಜೊತೆ ಹಾಗೆ ನಾನು ಮಸಾಲ ಪುಡಿಯನ್ನು ಸಹ ಸೇರಿಸ್ತಾ ಇದ್ದೀನಿ. ಇದು ನಮ್ಮ ಮನೇಲಿ ಮಾಡಿರುವಂತಹ ಪುಡಿ. ಸೊ ಇದರ ಬಗ್ಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ, ನಾವು ಮಲೆನಾಡು ಸೈಡಲ್ಲಿ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ. ನೋಡಿ, ಪೇಸ್ಟ್ ರೆಡಿಯಾಗಿದೆ. ಹಾಗೆ ಬೆಂಡೆಕಾಯಿನೂ ಸಹ ಹುರ್ಕೊಂಡಿದ್ದೀನಿ. ಬಟ್ ನನಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಫುಲ್ ವೀಡಿಯೋ ಮಾಡಲಿಕ್ಕಾಗಲಿಲ್ಲ, ಬಟ್ ನಾನು ನೆಕ್ಸ್ಟ್ ಟೈಮ್ ಮಾಡ್ತೀನಿ. ಈಗ ಮಧ್ಯಾಹ್ನ ಆಗಿರೋದ್ರಿಂದ ನಾನು ನನ್ನ ಹಸ್ಬೆಂಡ್ ಊಟವನ್ನು ಮಾಡಿದ್ವಿ. ಯಾಕಂದರೆ ನಾವು ಹೊರಗೆ ಹೋಗಬೇಕಾಗಿತ್ತು, ಮನೆಗೆ ಸ್ವಲ್ಪ ಸಾಮಾನು ತರಬೇಕಿತ್ತು, ಹಾಗೆ ವೆಜಿಟೇಬಲ್ಸ್ನು ಸಹ ತರಬೇಕಿತ್ತು. ಅದಕ್ಕೋಸ್ಕರ ನಾನು ರೆಡಿ ಆಗ್ತಾಯಿದ್ದೀನಿ. ತುಂಬ ಮಳೆ ಬೀಳ್ತಾ ಇದ್ದಿದ್ದರಿಂದ ನನ್ನ ಹಸ್ಬೆಂಡು ಬೇಗನೆ ಹೋಗಿ ಬರೋಣ ಅಂತ ಹೇಳಿದ್ರು. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ. ಈಗ ನಾವು ಮಾರ್ಕೆಟ್ಗೆ ಬಂದ್ವಿ. Because ಇಲ್ಲಿ ನನಗೆ ಸ್ವಲ್ಪ ಕರ್ಟನ್ಸಿಗೆ ಬೇಕಾದಂತಹ ಒಂದು ಥಿಂಗ್ಸ್ ಬೇಕಾಗಿತ್ತು, ಅದಕ್ಕೋಸ್ಕರ ಬಂದಿದ್ವಿ. ಸ್ಪೈಸಸ್ನ ತೊಗೋಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ಮಾರ್ಕೆಟ್ಗೆ ಬಂದಿದ್ವಿ. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟು ವೆರೈಟೀಸ್ ಆಫ್ ಪಾಪಡ್ ಇದೆ ಅಂತ ಹೇಳಿ. ಎಲ್ಲ ತುಂಬ ಕಲರ್ಫುಲ್ ಆಗಿದೆ. ಹಾಗೆ ಸ್ವಲ್ಪ ವೆಜಿಟೇಬಲ್ಸ್ನು ಕೂಡ ತೊಗೊಂಡ್ವಿ ನಾವು. ವೆಜಿಟೇಬಲ್ಸ್ ತುಂಬಾ ಕಾಸ್ಟ್ಲಿ ಆಗಿದೆ. ಸೊ ನಮ್ಗೆ ಯಾವ್ದ್ಯಾವ್ದು ಬೇಕು ಆ ವೆಜಿಟೇಬಲ್ಸ್ನೆಲ್ಲ ತೊಗೊಂಡು ನಾವು ಮನೆಗೆ ವಾಪಸ್ ಬಂದ್ವಿ. ಹಾಗೆ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಎಲ್ಲ ಥರದ ಸ್ಪೈಸಸ್ ಇದೆ. ಸೊ ನನಗೆ ಸ್ವಲ್ಪ ಕಲ್ಲು ಹೂವು ಹಾಗೆ ಚಕ್ರ ಮಗ್ಗು ಬೇಕಿತ್ತು. ಹಾಗೆಯೇ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆ ಕರಿಬೇವಿನ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ತೊಗೊಂಡ್ವಿ. ಹಾಗೆ ಸ್ವಲ್ಪ ನಮಗೆ ಪಾಪಡ್ ಬೇಕಾಗಿತ್ತು, ಅದನ್ನು ಸಹ ನಾವು ತಗೊಂಡು ತರಕಾರಿನ ತೊಗೊಳೋದಕ್ಕೆ ಬಂದ್ವಿ. ಎಲ್ಲ ತರಕಾರಿನೂ ತುಂಬಾ ಫ್ರೆಶ್ ಆಗಿತ್ತು. ಸೊ ನಮಗೇನು ಬೇಕು ಅದನ್ನು ನಾವು ತೊಗೊಂಡು ಮತ್ತೆ ನಾವು ಮನೆಗೆ ವಾಪಸ್ ಬಂದ್ವಿ.
ಇವತ್ತು ಶನಿವಾರ ಆಗಿದ್ದರಿಂದ ನಾನು ಮತ್ತು ನನ್ನ ಹಸ್ಬೆಂಡ್ ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ವಿ. ಸೊ ನಾವು ಯಾವಾಗಲೂ ಟೈಮ್ ಸಿಕ್ಕಾಗೆಲ್ಲ ದೇವಸ್ಥಾನಗಳಿಗೆ ಹೋಗ್ತಾನೆ ಇರ್ತೀವಿ. ದೇವಸ್ಥಾನಕ್ಕೆ ಹೋಗೋದ್ರಿಂದ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗ್ತಾ ಇರುತ್ತೆ. ಅದು ಅಲ್ಲದೆ ನಮ್ಮ ಪೋಗೋ ನನ್ನ ನೋಡಿ ಕೂಗ್ತಾ ಇದ್ದ. ಸೊ ನಾನು ಸಂಜೆ ದೀಪವನ್ನು ಹಚ್ಚಿ ಹಾಗೆ ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ನಾನು ನನ್ನ ಹಸ್ಬೆಂಡ್ ಹೊರಟ್ವಿ. ಲಿಫ್ಟ್ಗೆ ವೇಟ್ ಮಾಡ್ತಾ ಇದ್ವಿ, ಬಟ್ ಲಿಫ್ಟ್ ಕೂಡ ಬರೋದು ತುಂಬಾ ಲೇಟ್ ಆಯಿತು. ಸೊ ಅದು ಏಯ್ತ್ ಫ್ಲೋರಲ್ಲಿತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ನಡ್ಕೊಂಡೇ ಹೋಗೋಣ ಬಾ ಅಂತ ಹೇಳಿ ಹೊರಟ್ವಿ. ಹಾಗೆ ರೋಡ್ ಸೈಡಲ್ಲಿ ಪಾನಿಪುರಿ ಇತ್ತು. ನಾನು ತುಂಬ ರೇರ್ ತಿನ್ನೋದು, ಬಟ್ ಇವತ್ತು ತಿಂತಾ ಇದ್ದೀನಿ. <laughs> ಹಾಗೆ ತಿನ್ನಬೇಕು ಅಂತ ಅನ್ನಿಸ್ತು. ಇಲ್ಲಿ ರೋಡ್ ಸೈಡಲ್ಲಿ ಭಗವದ್ಗೀತಾ ಬುಕ್ಕನ್ನು ಇಸ್ಕಾನ್ ಟೆಂಪಲಿಂದ ಅವರು ಸೇಲ್ ಮಾಡ್ತಾಯಿದ್ರು.
ಆಕ್ಚುಲಿ ನಾವು ಕಾರ್ ತಗೊಂಬಂದಿದ್ದು ಒಳ್ಳೇದಾಯ್ತು.
ಹ್ಮ್, ಹೌದು.
ಇಲ್ಲ ಅಂದಿದ್ರೆ ಈ ಮಳೆ ಸಿಕ್ಕಾಕೊಂಡ್ರೆ ಮಾತ್ರ ಓ ಮೈ ಗಾಡ್.
ಇಲ್ಲ, ಮಳೆ ಯಾವಾಗಾದ್ರೂ ಆಗ್ಬೋದು, ಹೇಳಿ ಬರಲ್ಲ, ಮಳೆಗಾಲ ಅಲ್ಲ.
ಹಾ, ಸೊ ನಾವು ಕಾರ್ ತಗೊಂಬಂದಿದ್ ಬೆಟರ್.
ಮಳೆ ತುಂಬಾ ಬೀಳ್ತಾ ಇತ್ತು. ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು, ಯಾಕಂದರೆ ವೆದರ್ ತುಂಬಾ ಚೆನ್ನಾಗಿತ್ತು. ಈಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ಸೊ ಇಲ್ಲಿ ಪಾರ್ಕಿಂಗ್ ಜಾಗದಲ್ಲಿ ನಾವು ಕಾರನ್ನು ಪಾರ್ಕ್ ಮಾಡ್ತಾ ಇದ್ದೀವಿ. ಈಗ ನೀವು ನೋಡ್ತಾ ಇದ್ದೀರಲ್ವಾ, ಇದು ಬಂದ್ಬಿಟ್ಟು ಎಂಟ್ರೆನ್ಸ್.
ವಾ,
ಈ ಕಡೆ ನಮಗೆ ಏನೇನಾದರೂ ಚಾಟ್ಸ್ ಬೇಕು ಅಂತ ಅನ್ಸಿದ್ರೆ ನಾವಲ್ಲಿ ತಿನ್ಬೋದು. ಹಾಗೆ ಟೀ ಕಾಫಿ ಎಲ್ಲಾನು ಸಿಗುತ್ತೆ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ವಾ, ಇದು ಎಂಟ್ರೆನ್ಸ್. ಸೊ ದೇವಸ್ಥಾನಕ್ಕೆ ನಾವು ಈ ಮೂಲಕ ಹೋಗ್ಬೇಕಾಗತ್ತೆ.
ರೋಜು. ಹ್ಮ್.
ನಾನು ಈ ದೇವಸ್ಥಾನಕ್ಕೆ ತುಂಬ ಸಾರಿ ಬರ್ತಾ ಇರ್ತೇನೆ. ನನಗೆ ತುಂಬ ಫೇವ್ರೇಟ್ ದೇವಸ್ಥಾನ ಇದು. ಸೊ ಇಲ್ಲಿ ಮಾಡುವಂಥ ಭಜನೆ ಆಗಲಿ ಪೂಜೆ ಆಗಲಿ ನನಗೆ ತುಂಬಾ ಇಷ್ಟ. ಸೊ ನಾನು ನನ್ನ ಹಸ್ಬೆಂಡ್ ಯಾವಾಗ ನಮಗೆ ಫ್ರೀ ಟೈಮ್ ಸಿಗುತ್ತೋ ಆವಾಗ ನಾವಿಲ್ಲಿಗೆ ಬರ್ತಾನೆ ಇರ್ತೀವಿ. ಹಾಗೆ ನನ್ನ ಹಸ್ಬೆಂಡು ಕೂಡ ದೇವ್ರ ಮೇಲೆ ತುಂಬಾ ನಂಬಿಕೆ. ಅವರು ಕೂಡ ಹರೇ ರಾಮ ಹರೇ ಕೃಷ್ಣ ಅಂತ ಹೇಳಿ ಹೇಳ್ತಾ ಇದ್ದಾರೆ.
Hare Rama, Hare Rama, Hare Rama, Rama Rama, Hare Hare. Shri Krishna Balaram ki, Gaur Nitai ki, Panchatattva ki, Nitai Gaur.
ಹಾಗೆ ಇಲ್ಲಿ ಪ್ರಸಾದವನ್ನು ಸಹ ಕೊಟ್ಟಿದ್ದರು. ನಾನು ನನ್ನ ಹಸ್ಬೆಂಡ್ ಪ್ರಸಾದವನ್ನು ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಅನ್ನದಾನಕ್ಕಿಂತ ಶ್ರೇಷ್ಠವಾದಂತಹ ದಾನ ಯಾವುದೂ ಇಲ್ಲ ಅಂತಾರೆ. ಸೊ ನಾನು ನನ್ನ ಹಸ್ಬೆಂಡ್ ಇಲ್ಲಿ ನಾವು ಅನ್ನದಾನವನ್ನು ಮಾಡಿದ್ವಿ. ನಾವು ಮೊದಲೇ ಬೇಡ್ಕೊಂಡಿದ್ವಿ, ನಮ್ಮ ಹೊಸ ಮನೆ ಪೂಜೆ ಆದಮೇಲೆ ನಾವು ಅನ್ನದಾನವನ್ನು ಮಾಡ್ತೀವಿ ಅಂತ ಹೇಳಿ. ಹಾಗಾಗಿ ಇವತ್ತು ನಾವು ಬಂದು ದಾನವನ್ನು ಮಾಡ್ತಾ ಇದ್ದೀವಿ. ಈ ಥರ ಒಂದು ಕಾರ್ಯಗಳನ್ನು ಮಾಡುವಾಗ ತುಂಬಾ ಖುಷಿಯಾಗುತ್ತೆ, ಮನಸ್ಸಿಗೆ ಸಂತೃಪ್ತಿ ಕೂಡ ಆಗುತ್ತೆ. ಯಾಕಂದರೆ ನಾವು ಮಾಡೋ ಇಂಥ ಚಿಕ್ಕ ಪುಟ್ಟ ಕೆಲಸಗಳಿಂದನೂ ನಮಗೆ ದೇವರು ಆ ಒಂದು ಅನುಗ್ರಹ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿ. ಸೊ ನಾನು ನನ್ನ ಹಸ್ಬೆಂಡ್ ಅನ್ನದಾನವನ್ನು ಮಾಡಿದ್ವಿ. ಅವರು ನಮಗೆ ಅದರಲ್ಲಿ ಸ್ವಲ್ಪ ಒಂದು ಮುಡಿಯಷ್ಟು ಅಕ್ಕಿಯನ್ನು ಕೊಟ್ಟರು, ಇದನ್ನು ಮನೆಯಲ್ಲಿರುವಂಥ ಅಕ್ಕಿಯಲ್ಲಿ ಬೆರೆಸ್ರಿ ಅಂತ ಹೇಳಿ. ಹಾಗೇ ಒಂದು ಪುಟ್ಟ ಶ್ರೀಕೃಷ್ಣನ ಫೋಟೋವನ್ನು ಸಹ ಕೊಟ್ಟರು. ಅದನ್ನು ತಗೊಂಡು ನಾವು ಮನೆಗೆ ವಾಪಸ್ ಹೊರಟ್ವಿ. ನನ್ನ ಹಸ್ಬೆಂಡು ಇವತ್ತು ನಾವು ಹೊರಗೆ ಊಟ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ನಾವು ಹೊರಗೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಯಾವಾಗ ಅವ್ರಿಗೆ ಫ್ರೀ ಇರುತ್ತೆ ಅಥವಾ ಡ್ಯೂಟಿ ಯಾವಾಗ ಲೀವ್ ಇರುತ್ತೆ ಆವಾಗ ಅವರು ನನ್ನನ್ನು ದೇವಸ್ಥಾನಕ್ಕೆ ಅಥವಾ ಈ ಥರ ರೆಸ್ಟೋರೆಂಟ್ಗಳಿಗೆ ಅಥವಾ ಮೂವಿಗೆ ಕರ್ಕೊಂಡು ಹೋಗ್ತಾನೆ ಇರ್ತಾರೆ.
ಇವತ್ತು ಕೂಡ ಅವರು ನನ್ನನ್ನು ದೇವಸ್ಥಾನಕ್ಕೆ ಕರ್ಕೊಬಂದರು, ಹಾಗೆ ರೆಸ್ಟೋರೆಂಟ್ಗೂ ಸಹ ಹೋಗ್ತಾ ಇದ್ದೀವಿ. ಸೊ ಮಳೆ ಕೂಡ ತುಂಬಾ ಬರ್ತಾ ಇದೆ, ಮಳೆ ಸ್ವಲ್ಪ ಹೊತ್ತು ಕೂಡ ಬಿಡ್ತಾನೇ ಇಲ್ಲ. ಸೊ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.